ನಮಸ್ತೆ ಆತ್ಮೀಯರೇ, ನಾನು ಮಣಿಕಂಠ ಜಿ ಯೋಗ ಉಪಾಧ್ಯಾಯ, Babaji Ashtanga yoga ಮತ್ತು natural healing centre, Kempegowda Nagar, Magadi main road, Bengaluru. ದೃಷ್ಟಿಯ ಸಮಸ್ಯೆ ಅಂದರೆ ದೃಷ್ಟಿ ಮಂದ, ಬ್ಲರ್ ವಿಷನ್, ದೂರದ್ದು ಕಾಣಲ್ಲ, ಕೆಲವರಿಗೆ ಹತ್ತಿರದ್ದು ಕಾಣಲ್ಲ, ಕೆಲವರಿಗೆ ಸಂಜೆ ಆಯ್ತದಂಗೆ ಇರುಳುಗಣ್ಣು, ಈ ರೀತಿಯಾದ ಸಮಸ್ಯೆಯಿಂದ, ಕಣ್ಣಿನ ಸಮಸ್ಯೆಯಿಂದ, ದೃಷ್ಟಿ ಮಂದ ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥವರಿಗೆ ಈ ವಿಡಿಯೋದಲ್ಲಿ ಕಲರ್ ಥೆರಪಿ ಮತ್ತು ಒಂದು ಎಕ್ಸಸೈಸ್ ಕೂಡ. ಇದನ್ನು ನೀವು ಪ್ರತಿದಿನ ಅಭ್ಯಾಸ ಮಾಡ್ತಾ ಬಂದಂಗೆಲ್ಲ ನಿಮ್ಮ ಕಣ್ಣಿನಲ್ಲಿ ಕೆಲವೊಬ್ಬರಿಗೆ ಇನ್ಫೆಕ್ಷನ್ ಕೂಡ ಕಾಣಿಸ್ಕೊಳ್ಳುತ್ತೆ. ಪದೇ ಪದೇ ಕಣ್ಣು ರೆಡ್ ರೆಡ್ ರ್ಯಾಷಸ್ ಆಗೋದು, ಅಥವಾ ಕಣ್ಣಲ್ಲಿ ಸದಾಕಾಲ ನೀರು ಸೋರೋದು, ಕಣ್ಣು ಉರಿ ಆಗ್ತಕ್ಕಂಥದ್ದು, ಈ ಎಲ್ಲದಕ್ಕೂ ಕೂಡ ಕಲರ್ ಥೆರಪಿ ಮತ್ತು ಈ ಒಂದು ಎಕ್ಸಸೈಸನ್ನು ನೀವು ಪ್ರತಿದಿನ ಮಾಡ್ತಾ ಬಂದಂಗೆಲ್ಲ ನಿಮ್ಮ ಈ ಕಣ್ಣಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು, ಅಥವಾ ಹಿಂದೆ ಹೇಳ್ದಂಗೆ ದೂರದ ಕಾಣಲ್ಲ, ಹತ್ತಿರದ ಕಾಣಲ್ಲ, ಕೆಲವರಿಗೆ ಇರುಳುಗಣ್ಣು, ಸಂಜೆ ಆಗ್ತಾ ಇದ್ದಂಗೆ ಕಣ್ಣು ಕಾಣಲ್ಲ, ಆ ಎಲ್ಲ ಥರದ ಸಮಸ್ಯೆಗಳನ್ನು ನ್ಯಾಚುರಲ್ ಆಗಿ ನೀವು ನಿವಾರಣೆನ ಮಾಡ್ಕೋಬೋದು. ಸೊ ಮೊದಲಿಗೆ ಎಕ್ಸಸೈಸ್ ಅಂತ ಹೇಳೋದ್ನಲ್ಲ, ನಿಮ್ಮ ಈ ಕಣ್ಣಿನ ಸುತ್ತ ಇರ್ತಕ್ಕಂಥ ಎಲ್ಲ ನರಕೇಂದ್ರಗಳಿಗೆ ಚೈತನ್ಯತೆಯನ್ನು ಉಂಟು ಮಾಡ್ತಕ್ಕಂಥ ಅಭ್ಯಾಸ. ಹಾಗೆ ಇದು ಕಣ್ಣು ಸುತ್ತ ಅಂದಾಗ ಕಣ್ಣಿಗೆ ಮಾತ್ರನೇ ಅಂತಲ್ಲ, ಯಾರಿಗಾರ ಸೈನಸ್ ಆಗಿದ್ದರೆ, ತಲೆನೋವು, ಅರೆ ತಲೆನೋವು ಬರ್ತಾಯಿದ್ರೆ ಅವರಿಗೂ ಕೂಡ ಈ ಎಕ್ಸಸೈಸು ಮಹತ್ತರವಾದ ಲಾಭ ಪ್ರಯೋಜನ ಉಂಟು ಮಾಡುತ್ತೆ. ಮೊದಲಿಗೆ ಈ ಮೂರು ಬೆರಳು, ನಮ್ಮ ತೋರ್ಬೆರಳು, ಮಧ್ಯ ಬೆರಳು, ಉಂಗುರದ ಬೆರಳ ಸಹಾಯದಿಂದ ಇಲ್ಲಿ ಕಣ್ಣು ಸುತ್ತ ಒಂದು ಬೋನ್ ಇದೆ, ಅದನ್ನು ಪ್ರೆಸ್ ಮಾಡ್ತಾ ಹೋಗೋದು. ಈ ರೀತಿ ಮುಟ್ ನೋಡೋದಲ್ಲ ನೋಡಿ, ಈ ರೀತಿ ಒತ್ತಬೇಕು. ಯಾರಿಗೆಲ್ಲ ಹಿಂದೆ ಹೇಳ್ದಾಗೆ ಈ ತಲೆನೋವು, ಅರೆ ತಲೆನೋವು ಅಥವಾ ಸೈನಸ್ ಇದ್ದವರಿಗೆ ಅಥವಾ ದೃಷ್ಟಿದೋಷದ ಸಮಸ್ಯೆ ಇದ್ದವ್ರಿಗೂ ಕೂಡ ಅಲ್ಲಿ ಸಿವಿಯರ್ ಆಗಿ ಪೇಯ್ನ್ ಇರುತ್ತೆ. ಒಂದು ಆರು ಸುತ್ತು ನೋಡಿ, ಈ ರೀತಿ ಚೆನ್ನಾಗಿ ಪ್ರೆಸ್ ಆ್ಯಂಡ್ ರಿಲೀಸ್, ಈ ರೀತಿ ಒತ್ತಿ ಒತ್ತಿ ಬಿಡಬೇಕು. ಒಂದು ಆರು ಸುತ್ತು ಕಂಟಿನ್ಯೂಸ್ ಆಗಿ ನೀವು ಈ ರೀತಿ ಒತ್ತೋದು ಬಿಡೋದು. ಯಾವುದು ಆ ಬೋನ್ ಇದೆ ನೋಡಿ ಕಣ್ಣಿನ ಸುತ್ತ, ಆ ಬೋನ್ ಭಾಗವನ್ನು, ಇದನ್ನು ಇನ್ನರ್ ಅಂತ ಹೇಳ್ತಾರೆ. ಒಂದು ಒಳಭಾಗದಲ್ಲಿ ಒತ್ತುವಿಕೆ, ಒಂದು ಆರು ಸುತ್ತು ಈ ರೀತಿ ಒತ್ತಾ ಹೋಗೋದು. ತದನಂತರ ಏನು ಮಾಡಬೇಕು, ಕಣ್ಣು ಮುಚ್ಚೋದು, ಹಸ್ತ ಚೆನ್ನಾಗಿ ಬಿಸಿ ಮಾಡೋದು, ಹಸ್ತನ ಕಪ್ರೀತಿ ಮಾಡ್ಕೊಳ್ಳೋದು, ಕಣ್ಣು ಸುತ್ತ ಇಡೋದು. ಎಷ್ಟು ಒಂದು ನಿಮಿಷಗಳ ಕಾಲ, ಮೂವತ್ತರಿಂದ ಒಂದು ನಿಮಿಷಗಳ ಕಾಲ ಇಟ್ಟು ಕೈ ಕೆಳಗೆ ಇಳಿಸ್ತಾ ಇದ್ದಂಗೆ ಚೆನ್ನಾಗಿ ಒಂದು ಇಪ್ಪತ್ತು ಮೂವತ್ತು ಬಾರಿ ಬ್ಲಿಂಗ್ ಮಾಡಿ, ಬ್ಲಿಂಗ್ ಮಾಡಿ ಬ್ಲಿಂಗ್ ಮಾಡಿ ಬ್ಲಿಂಗ್ ಮಾಡಿ ಬ್ಲಿಂಗ್ ಮಾಡಿ ಒಂದು ಮೂವತ್ತು ನಲ್ವತ್ತು ಬಾರಿ ಬ್ಲಿಂಗ್ ಮಾಡೋದು. ತದನಂತರ ಮುಂದೆ ನೋಡೋದು. ಇದು ಇನ್ನರ್ ಆಯಿತು. ನೆಕ್ಸ್ಟ್ ಔಟರ್ ಅಂದರೆ ಉಬ್ಬಿನ ಮೇಲೆ ಅದರ ಸುತ್ತ ನೋಡಿ, ಈ ರೀತಿ ಮೂರು ಬೆರಳ ಸಹಾಯದಿಂದ ಒತ್ತೋದು, ರಿಲೀಸ್ ಮಾಡೋದು. ಇದು ಯಾರಿಗೆಲ್ಲ ಅಲ್ಲಿ ಕಣ್ಣಿನ ಸುತ್ತ ಪ್ರಾಣಶಕ್ತಿ ಹರಿಯುವಿಕೆ ಕಮ್ಮಿ ಇದೆಯೋ ನೋವಿರುತ್ತಾನೆ, ಆರಂಭಿಕ ಹಂತದಲ್ಲಿ ನೋವು ಕಾಣಿಸ್ಕೋಬೋದು ಅಥವಾ ನೋವಿರುತ್ತೆ ಒತ್ತು ನೋಡಿದಾಗ. ಈ ರೀತಿ ಒತ್ತುತ್ತಾ ಹೋಗಿ, ಉಗುರಿದ್ರೆ ನೋಡಿಕೊಂಡು ಉಗುರುಗಳನ್ನು ಕತ್ತರಿಸಿ ಈ ಅಭ್ಯಾಸದಲ್ಲಿ ತೊಡಗೋದು. ಈ ರೀತಿ ಒತ್ತೋದು, ರಿಲೀಸ್ ಒಂದು ಆರು ಸುತ್ತು ಈ ರೀತಿ ಮುಟ್ಟೋಣದಲ್ಲ, ಸ್ವಲ್ಪ ಪ್ರೆಷರ್ ಕೊಡ್ತಾ ಹೋಗಿ.
ಈ ರೀತಿ. ತದನಂತರ ಏನು ಮಾಡಬೇಕು, ನೀವು ನಾರ್ಮಲ್ಲಾಗಿ ಕಣ್ಣು ಮುಚ್ಚೋದು, ಹಸ್ತನ ಚೆನ್ನಾಗಿ ಬಿಸಿ ಮಾಡಬೇಕು. ಹಂಗ ಇದೆಯಲ್ಲ ಅದು ಕಪ್ ರೀತಿ ಮಾಡ್ಕೊಳ್ಳೋದು. ತದನಂತರ ಕಣ್ಣು ಸುತ್ತ ಇಡಿ. ನಿಮ್ಗೆ ನೇರ ಕುತ್ಕೊಳ್ಳೋಕ್ಕಾಗ್ತಿಲ್ಲ ಅಂದರೆ ಈ ರೀತಿ ಸಪೋರ್ಟ್ ತಗೊಳ್ಳಿ. ಈ ರೀತಿ ಇದ್ದು ಮೂವತ್ತರಿಂದ ಒಂದು ನಿಮಿಷದ ಕಾಲ ಅವಕಾಶ ಹಾಗೆ ಇದ್ದು ತದನಂತರ ಕೈ ಕೆಳಗೆ ಇಳಿಸ್ತಾ ಇದ್ದಂಗೆನೆ ನೋಡಿ ಬ್ಲಿಂಕ್ ಮಾಡ್ಬೇಕು ಚೆನ್ನಾಗಿ. ಈ ರೀತಿ ಬ್ಲಿಂಕ್ ಮಾಡಿ ಬ್ಲಿಂಕ್ ಮಾಡಿ ಬ್ಲಿಂಕ್ ಮಾಡಿ ಬ್ಲಿಂಕ್ ಮಾಡಿ ಬ್ಲಿಂಕ್ ಮಾಡಿ ಅಂದರೆ ಕಣ್ರೆಪ್ಪೆಗಳನ್ನು ಆಡಿಸ್ತಾ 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 ತದನಂತರ ಮುಂದೆ ನೋಡಿ. ಇದು ಇನ್ನರ್ ಆಯಿತು, ಔಟರ್ ಆಯಿತು. ಇನ್ನೂ ವೈಲ್ಡ್ ಆಗಿ ಅಂದರೆ ಹೊರಭಾಗದಲ್ಲಿ ತಲೆನೋವು, ಅರೆ ತಲೆನೋವು ಅಂತ ಬಂದಾಗ ಈ ಕಡೆ ಎಲ್ಲ ನೋವು ಬರುತ್ತೆ. ಉಬ್ಬಿಂದ ಮೇಲೆ ನೋಡಿ ಈ ರೀತಿ ಪ್ರೆಸ್ ಮಾಡಬೇಕು, ಮಾಡ್ತಾ ಹೋಗೋದು ಒಂದು ಆರು ಸುತ್ತು ಈ ರೀತಿ ಚೆನ್ನಾಗಿ ಒತ್ತಬೇಕು. ಒಂದು ಆರು ಸುತ್ತು ಚೆನ್ನಾಗಿ ಪ್ರೆಸ್ ಮಾಡೋದು. ತದನಂತರ ನಾರ್ಮಲಾಗಿ ಕಣ್ಮುಚ್ಚಿರೋದು, ಕೈ ಚೆನ್ನಾಗಿ ಬಿಸಿ ಮಾಡೋದು, ಕಣ್ ಸುತ್ತ ಹಾಗೆ ಕಪ್ ರೀತಿ ಕೈನ ಮಾಡ್ಕೊ. ಕಣ್ಗುಡ್ಡೆ ಮೇಲೆ ಒತ್ತಬಾರ್ದು, ಕಣ್ಣು ತೆರಿಬಾರ್ದು, ಕಣ್ಣ ತೆರೆದು ನೋಡಬಾರ್ದು, ಹಾಗೆ ಇರೋದು ಒಂದು ಮೂವತ್ತರಿಂದ ಒಂದು ನಿಮಿಷಗಳ ಕಾಲ ಹಾಗೆ ಇರೋದು. ಹಾಗೆ ಇದ್ದು ತದನಂತರ ನಾನು ನಿಮಗೆ ಅಭ್ಯಾಸ ಮಾಡಿ ವೇಗವಾಗಿ ಮಾಡಿ ತೋರಿಸಿದ್ದೀನಿ. ಹೀಗೆ ಒಂದು ನಿಮಿಷ ಅಂತ ಹೇಳಿ, ಮೂವತ್ತು ಸೆಕೆಂಡು ಅಂತ ಹೇಳಿ ಅದನ್ನೆಲ್ಲ ಫಾಲೋಅಪ್ ಮಾಡಬೇಕು. ಮತ್ತೆ ನೋಡಿ ಒಂದು ಮೂವತ್ತು ನಲ್ವತ್ತು ಬಾರಿ ಚೆನ್ನಾಗಿ ಕಣ್ಣನ್ನು ಬ್ಲಿಂಕ್ ಮಾಡೋದು, ಬ್ಲಿಂಕ್ ಮಾಡಿ ಬ್ಲಿಂಕ್ ಮಾಡಿ ಬ್ಲಿಂಕ್ ಮಾಡಿ ಮುಂದೆ ನೋಡೋದು. ಇದೆಲ್ಲ ಮಾಡಲಿಕ್ಕೆ ಒಂದು ಐದರಿಂದ ಹತ್ತು ನಿಮಿಷ ಆಗ್ಬೋದು. ನ್ಯಾಚುರಲ್ ಆಗಿ ದೃಷ್ಟಿದ ದೃಷ್ಟಿದೋಷದ ಸಮಸ್ಯೆಗಳಿಂದ ಹೊರಬರಬೇಕು ಅಂದರೆ ನೀವು ಪ್ರತಿದಿನ ಸಮಯ ಕೊಟ್ಕೊಂಡು ಒಂದು ಹತ್ತು ನಿಮಿಷ ಈ ಕಣ್ಣಿನ ಯೋಗಾಭ್ಯಾಸನ ಪ್ರಾಕ್ಟೀಸ್ ಮಾಡೋದು, ಅದ್ರ ಸುತ್ತ ಪ್ರೆಸ್ ಆ್ಯಂಡ್ ರಿಲೀಸ್ ಮಾಡೋದು. ಈ ರೀತಿ ಮಾಡ್ತಾ ಬಂದಂಗೆಲ್ಲ ಕಣ್ಣಿನ ಸುತ್ತದಲ್ಲಿ ಇರ್ತಕ್ಕಂಥ ಎಲ್ಲ ನರ ಕೇಂದ್ರಗಳಿಗೆ ಚೈತನ್ಯತೆ ಹೊರತೋಗುತ್ತೆ. ಅಲ್ಲಿ ಪ್ರಾಣಶಕ್ತಿ ಹರಿದು ನಿಮ್ಮ ಇರುಳುಗಣ್ಣು ಅಥವಾ ಹತ್ತಿರದ ಕಾಣಲ್ಲ, ದೂರದ ಕಾಣಲ್ಲ, ದೂರದೃಷ್ಟಿ ದೋಷ, ಸಮೀಪ ದೃಷ್ಟಿ ದೋಷ ಅಂತ ಕರೀತಾರೆ. ಈ ರೀತಿ ದೃಷ್ಟಿ ದೃಷ್ಟಿದೋಷಗಳೆಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಕಣ್ಣು ಹಂತ ಹಂತವಾಗಿ ಕ್ಲಿಯರಾಗಿ ಕಾಣಲಿಕ್ಕೆ ಶುರುವಾಗುತ್ತೆ. ಪ್ರತಿದಿನ ಇದನ್ನು ಪ್ರಾಕ್ಟೀಸ್ ಮಾಡ್ತಾ ಬರೋದು, ಬೆಳಗ್ಗೆ ಅಥವಾ ಸಂಜೆ ಒಮ್ಮೆ ಈ ರೀತಿ ಪ್ರಾಕ್ಟೀಸ್ ಮಾಡೋದು. ನಿಮಗೆ ಸಮಯ ಇದೆ ಅಂದಾಗ ಬೆಳಗ್ಗೆ ಒಂದು ಬಾರಿ, ಸಂಜೆ ಒಂದು ಬಾರಿ ಇದನ್ನು ಪ್ರಾಕ್ಟೀಸ್ ಮಾಡಿ. ಸದಾ ಕಾಲದಲ್ಲಿ ಕೆಲವರಿಗೆ ಕಣ್ಣು ಇನ್ಫೆಕ್ಷನ್ ಆಗ್ತಾ ಇದೆ, ಕಣ್ಣಲ್ಲಿ ಏನಾರ ಸಮಸ್ಯೆಗಳು ಕಾಣಿಸ್ತಾನೆ ಇರ್ತವೆ. ಆ ರೀತಿ ಪದೇ ಪದೇ ಇನ್ಫೆಕ್ಷನ್ಗೆ ಕಣ್ಣು ಒಳಗಾಗ್ತಾ ಇದ್ದರೆ ಆಯುರ್ವೇದಿಕ್ ಅಕ್ಯುಪ್ರೆಷರ್ನ ಚಾರ್ಟ್ನ ಮುಖಾಂತರ ನಮ್ಮ ಎರಡು ತೋರ್ಬೆಳ್ಳ ಸೆಕೆಂಡ್ ಜಾಯಿಂಟ್, ಅದು ಕಣ್ಣನ್ನು ರೆಪ್ರೆಸೆಂಟ್ ಮಾಡ್ತದೆ, ರೈಟ್ I left I ಅಂತ. ಅದರ ಸುತ್ತ ನೀವು ಬ್ಲ್ಯಾಕ್ ಹಾಕೋದು. ಪ್ರತಿದಿನ ಒಂದು ಮೂರ್ನಾಲ್ಕು ದಿನ ಕಂಟಿನ್ಯೂಸ್ ಆಗಿ I infection ಆಗ್ತಾ ಇದ್ದರೆ ಬ್ಲ್ಯಾಕ್ ಹಾಕ್ಬಿಡಿ, ರಿಂಗ್ ಟೈಪ್ ಬ್ಲ್ಯಾಕ್ ಹಾಕ್ಬಿಟ್ಟು ಬಿಟ್ಬಿಡಿ. ಒಂದು ಮೂರು ಅವರು ಕಲರ್ ಉಳಿಸ್ಕೊಳ್ಳೋದು, ತದನಂತರ ದಿನದಲ್ಲಿ ಹಾಕೋದು, ಕಂಪ್ಲೀಟ್ ಅಳಿಸೋದು. ಕೆಲವರಿಗೆ ಕಣ್ಣುರಿ ಆಗ್ತಾ ಇರ್ತದೆ, ಪದೇ ಪದೇ ಕಣ್ಣುರಿ ಆಗ್ತಾ ಇದೆ, ಕಣ್ಣಲ್ಲಿ ನೀರು ಬರ್ತಾ ಇದೆ, ಕಣ್ಣು ರೆಡ್ ರೆಡ್ ಆಗ್ತಾ ಇದೆ ಅಂಥವರೆಲ್ಲರೂ ಕೂಡ ಹಿಂದೆ ಹೇಳ್ದಂಗೆ ಬ್ಲ್ಯಾಕ್ ಯೂಸ್ ಮಾಡಬೇಕು. ಅದಾದಮೇಲೆ ಗ್ರೀನ್ ಕಲರನ್ನು ಈ ಎರಡು ತೋರ್ಬೇಳೆ ಸೆಕೆಂಡ್ ಜಾಯಿಂಟ್ ಸುತ್ತ ಗ್ರೀನ್ ಕಲರನ್ನು ಅಪ್ಲೈ ಮಾಡೋದು. ಈ ರೀತಿ ಗ್ರೀನ್ ಕಲರ್ ಆಗ್ತಾ ಬಂದಂಗೆಲ್ಲ ಕಣ್ಣುರಿ ಕಡಿಮೆ ಆಗೋದು, ಕಣ್ಣಲ್ಲಿ ನೀರು ಸೋರುವಿಕೆ ಕಡಿಮೆ ಆಗೋದು, ಬ್ಲ್ಯಾಕ್ ಯೂಸ್ ಮಾಡ್ದಂಗೆ ಇನ್ಫೆಕ್ಷನ್ ಕಡಿಮೆ ಆಗೋದು. ಎರಡು ತೋರ್ಬೇಳ ಸೆಕೆಂಡ್ ಜಾಯಿಂಟ್ ಸುತ್ತ ಈ ಎರಡು ಕಲರನ್ನು ಅಪ್ಲೈ ಮಾಡೋದು. ಹಿಂದೆ ಹೇಳಿದೆ, ಕಣ್ಣು ದೃಷ್ಟಿ ಮಂದ ಆಗಿದೆ ಅಂದಾಗ ಅಲ್ಲಿ ಆಕಾಶ ತತ್ವ ಕಡಿಮೆ ಆಗಿರುತ್ತೆ, ಹಾಗೆ ಅಲ್ಲಿ ಸರ್ಕ್ಯುಲೇಷನ್ನು ಕಮ್ಮಿ ಆಗುತ್ತೆ. ಆ ಎರಡನ್ನು ಕೂಡ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳಿಕ್ಕೆ ನೀವು ಸರ್ಕ್ಯುಲೇಷನನ್ನು ಫೈರನ್ನು ಕ್ರಿಯೇಟ್ ಮಾಡೋಕ್ಕೆ ಆರೆಂಜ್ ಕಲರನ್ನು ಎರಡು ತೋರ್ಬೆಳ್ನ ಸುತ್ತ ರಿಂಗ್ ಟೈಪ್ ಹಾಕೋದು. ಅಥವಾ ನಿಮಗೆ ದೃಷ್ಟಿ ತುಂಬ ಮಂದ ಇದೆ ಅಂದರೆ ಕಣ್ಣಲ್ಲಿ ಆಕಾಶ ತತ್ವ ಕಮ್ಮಿ ಇದೆ ಅಂದಾಗ ನೀವೇನು ಮಾಡಬೇಕು ನೋಡಿ, ಈ ಆರೆಂಜ್ ಕಲರ್ ಅಷ್ಟೆ ಪ್ರತಿದಿನ ಈ ರೀತಿ ರಿಂಗ್ ಟೈಪ್ ಹಾಕ್ಬಿಟ್ಟು ಬಿಟ್ಬಿಡೋದು. ಇದು ಸರ್ಕ್ಯುಲೇಷನನ್ನು ಇಂಪ್ರೂವ್ ಮಾಡುತ್ತೆ, ಕಣ್ಣಲ್ಲಿ ಕಾಂತಿ ಫೈರನ್ನು ತರಲಿಕ್ಕೆ ಇದು ಸಹಕಾರಿಯಾಗುತ್ತೆ. ಹಿಂದೆ ಹೇಳ್ದಾಗೆ ಕಣ್ಣು ತುಂಬ ಮಂಜು ಮಂಜು ಕಾಣ್ತಾ ಇದೆ, ಕ್ಲಿಯರಿಟಿ ಇಲ್ಲ, ಅಲ್ಲಿ ಆಕಾಶ ತತ್ವ ಕಡಿಮೆ ಇದೆ, ಬ್ಲಾಕೇಜಸ್ ಇದೆ ಅಂದಾಗ ನೀವು ಪರ್ಪಲ್ ಕಲರ್ನ ಕೂಡ ಯೂಸ್ ಮಾಡ್ಬೋದು. ಅದ್ರ ಸುತ್ತ ನೀವು ಪರ್ಪಲ್ ಕಲರ್ನ ರಿಂಗ್ ಟೈಪ್ ಹಾಕೋದು. ಸೊ ಈ ರೀತಿ ಈ ನಾಲ್ಕು ಬಣ್ಣಗಳು black, green, orange, purple colour ದೃಷ್ಟಿದೋಷದ ಸಮಸ್ಯೆಗಳನ್ನು ನಿವಾರಣೆ ಮಾಡುವಲ್ಲಿ ಸಹಕಾರಿಯಾಗಿರುತ್ತೆ. ಹಿಂದೆ ಹೇಳಿದಾಗೆ ನೀವು ಸರ್ಕ್ಯುಲೇಷನನ್ನು ಇಂಪ್ರೂವ್ ಮಾಡೋಕ್ಕೆ, ಕಣ್ಣಿನ ಸುತ್ತಲಿರತಕ್ಕಂಥ ಎಲ್ಲ ನರಕೇಂದ್ರಗಳಿಗೆ ಚೈತನ್ಯತೆಯನ್ನು ಉಂಟು ಮಾಡಲಿಕ್ಕೆ ಆ ಈ ಒತ್ತುವಿಕೆ ಅಭ್ಯಾಸನ ಪ್ರತಿದಿನ ಮಾಡ್ತಾ ಬರೋದು. ಒಂದು ಮೂರು ಸುತ್ತು ಇನ್ನರು ಔಟರು ವೈಲ್ಡಾಗಿ ಪ್ರೆಸ್ ಮಾಡ್ತಾ ಬರೋದು, ತದನಂತರ ಕಲರ್ಸನ್ನು ಕೂಡ ಅಪ್ಲೈ ಮಾಡೋದು. ಈ ರೀತಿ ಎಲ್ಲ ಮಾಡ್ತಾ ಬಂದಂಗೆಲ್ಲ ನಿಮ್ಮ ಕಣ್ಣುಗಳಲ್ಲಿ ಕಾಂತಿ ಆವೃತವಾಗುತ್ತೆ. ನಿಮಗೆ ದೂರದ ಕಾಣಲ್ಲ, ಹತ್ರದ ಕಾಣೋದು, ಅದೆಲ್ಲವೂ ಕೂಡ ತಂತಾನಾಗೆ ನಿವಾರಣೆ ಆಗ್ತಾ ಬರುತ್ತೆ. ಸೊ ಯಾರ ಈ ದೃಷ್ಟಿ ದೋಷದ ಅಂದರೆ ದೃಷ್ಟಿ ಮಂದ, ಬ್ಲರ್ ವಿಷನ್ನು ಅಥವಾ ದೂರದ ಕಾಣಲ್ಲ, ಹತ್ರದ ಕಾಣಲ್ಲ, ಆ ರೀತಿಯಾದ ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥವ್ರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಈ ವಿಡಿಯೋದಲ್ಲಿ ಇರತಕ್ಕಂಥ ಮಾಹಿತಿಯನ್ನು ಸದುಪಯೋಗ ಪಡಿಸ್ಕೊಳ್ಳಿ. ತಮಗೆಲ್ಲರಿಗೂ ಒಳಿತಾಗಲಿ. ಶುಭ ದಿನ. ನಮಸ್ಕಾರ.